ಹೌದೌದು.
ಸ್ವಲ್ಪ ಮೇಲೆ ಕಟ್ಟು.
ಇಲ್ಲ, ಒಂಚೂರು ಲೈಟ್ ಸ್ವಲ್ಪ ಮೇಲೆ ಇಟ್ಟರೆ, ಲೈಟ್ ಮೇಲೆ ಇಟ್ಟರೆ ಕರೆಕ್ಟ್ ಆಗುತ್ತೆ ಅನ್ಸುತ್ತೆ.
ಹಾಂ, ಸ್ವಲ್ಪ ಮೇಲೆ ಕಟ್ಟರೆ
ಬರ್ತೈತೆ.
ನೀವು ಹಾಂ, ಇವ್ರಿಗೆ ಆಗುತ್ತೆ.
ಮುಖಕ್ಕೆ ಕತ್ಲೆ ಬೀಳುತ್ತೆ ನೋಡು,
ನೋಡಿ,
ಮುಖನ ಕತ್ಲೆ ಬೀಳುತ್ತೆ.
ಹೌದು.
ಹಾಗೇ ರೀ, ಹಾಗೇ ರೀ.
ಮುಖದ ವೇಲ ಇನ್ಕಮ್ ಕಂಪನಿ
ಪಪ್ಪಿ ಮುಖ
ಇದು ವೇಲ್
ಇಲ್ಲ, ಪಾಪಿ.
ಸ್ವಲ್ಪ ಇನ್ಕ ಇನ್ಕ ಅದ. ಹಾಂ ಹಾಂ,
ಹಂಗೆ ನಿಂತ್ಕೊಳ್ಳಿ ಪಕ್ಕದಲ್ಲಿ.
ಹಾಗೆ ನಿಂತ್ಕೊಳ್ಳಿ ಸರ್,
ನೀವು ಹಂಗೆ ಕೂತೀರಿ, ನೀವು ಹಂಗೆ ಕೂತೀರಿ, ನಿಂತ್ಕೊಳ್ಳಿ ಪಕ್ಕದಲ್ಲಿ ನಿಂತ್ಕೊಳ್ಳಿ.
ಹಾಗೆ ನಿಂತ್ಕೊಳ್ಳಿ.
ನೋಡಿ,
ಮುಹೂರ್ತ ಆದ್ಮೇಲೆ ತೆಗಿಬೇಕದು ವೇಲು, ತೆಗೆದಾಕ್ಬೇಕು ಮುಹೂರ್ತ ಆದ್ಮೇಲೆ.
ಸ್ಮೈಲ್.
ಹೌದಾ? ಹ್ಞೂ, ಇವಾಗೇನು ಅವಶ್ಯಕತೆ ಇಲ್ಲ. ಅಂದರೆ ಇವಾಗ ಡ್ರೆಸ್ ಚೇಂಜ್ ಮಾಡ್ತಾರೆ, ಇನ್ನು ಡ್ರೆಸ್ನಾಗ ಇಲ್ಲ ಅಂತ ಇನ್ನು ಡ್ರೆಸ್ ಚೇಂಜ್ ಮಾಡ್ತಾರೆ. ಮತ್ತು ಮೇಕಪ್ ಬೇರೆ, ಅದಕ್ಕೆ ಬೇರೆ ಟೈಮ್ ತಗೊಂಡ್ರೆ ಜನ ಹೋಗ್ತಾರೆ. ಆ ಮೇಕಪ್ ಏನು ಅವಶ್ಯಕತೆ ಇಲ್ಲ ನಾವು ಅಲ್ಲ.
ಕ್ಯಾಮ್ರಾ ನೋಡಿ, ಕ್ಯಾಮ್ರಾ ನೋಡಿ,
ಇನ್ನೇನು ಮದುವೆ ಆಯ್ತು, ಮುಗೀತು ಪಿಕ್ಚರ್. ರಾತ್ರಿನೇ ಆಗಿ ಹೋಯ್ತು.
ಕ್ಯಾಮ್ರಾ ನೋಡಿ, ಕಣ್ಮುಚ್ಬೇಡಿ. ಓಕೆ, ಇನ್ನು ಇನ್ನೊಂದು ಫ್ಯಾಮಿಲಿ, ಇನ್ನೊಂದು ಫ್ಯಾಮಿಲಿ ಯಾರು? ನೀವೇ ಬನ್ನಿ,
ಬೇಡ.
ಯಾರೇ ಒಂದು ಬಿಡ
ಬನ್ನಿ.
ಬೇಡ.
ಇವ್ರು ಹುಡುಗಿಯವ್ರಮ್ಮ.
ಹಾಂ, ಅಲ್ಲ ಅಲ್ಲ, ಫಸ್ಟ್ ಇದ್ದಂಗಿರಲ್ಲ ಆ ಹುಡುಗರಮ್ಮ, ಇವರು ಹುಡುಗಿ. ಹ್ಞೂ, ಹುಡುಗಿ ಪಾಪ ಅಮ್ಮ ವೀಣಾರಮ್ಮ.
ಹಿಂದೆ ಬನ್ನಿ ಆಂಟಿ, ಸ್ವಲ್ಪ ಹಿಂದೆ ಬನ್ನಿ. ಸ್ಮೈಲ್.
ಇಂಥ ವೇಲ್ ಅಡ್ಡ ಐತೆ.
ಬಟ್ಟೆ ಬಟ್ಟೆ. ಕ್ಯಾಮ್ರಾ ನೋಡಿ ಆಂಟಿ. ಓಕೆ, ನಿಂತ್ಕೊಳ್ಳಿ. ಹಾಗೆ ಆಂಟಿ, ನೀವು ಹಾಗೆ ನೀವು ನಿಂತ್ಕೊಳ್ಳಿ,
ಹುಡುಗಿ ಅಮ್ಮನು ಮೇಕಪ್ ಮಾಡ್ತಿದಾರೆ ಸ್ವಲ್ಪ ಇವತ್ತು.
ಪಕ್ಕದಲ್ಲಿ ನಿಂತ್ಕೊಳ್ಳಿ. ಹಾಗೆ.
ಇಲ್ಲ
ಮೇಲೆ ಕಿಡದ
ಯಾರ
ಆಯ್ತು.
ಕ್ಯಾಮ್ರಾ ನೋಡಿ ಸರ್, ಕ್ಯಾಮ್ರಾ ನೋಡಿ.
ಇರೋಂಗಿಲ್ಲ.
ಊಟ ಫೋಟೋ ವಿಡಿಯೋ
ಯಾರಿಗೆ ಅವ್ರನ್ನ ಕಳಿಸಿ.
ಊಟ ಮಾಡ್ತಿರೋದು ಫೋಟೋ ವಿಡಿಯೋ ಅವ್ರಿಗೆ ಅವ್ರಿಗೆ ಫೋಟೋಗ್ರಾಫರ್ಗೆ.
ಹ್ಞೂ ಸರಿ.
ವಿಡಿಯೋ ಫೋಟೋ ಆದ್ರೆ
ಹ್ಞೂ ಬ್ರದರ, ಊಟದ್ದು. ಹ್ಞೂ ಬರ್ರಿ. ಲಡ್ಡು ಹುಷಾರ. ಲಡ್ಡು ಬಾಯಿಲೆ ಬಾ.
ವಿಡಿಯೋ ಮಾಡಲ್ವಾ?
ಹಾಂ, ವಿಡಿಯೋ ಅದರಲ್ಲೇ ಮಾಡ್ಕೋಬೋದು, ಬಟ್ ಅವರು ಹೆಂಗೆ ಮಾಡ್ತಾರೋ.
ವಿಡಿಯೋ ಮಾಡಲ್ವಾ?
ಓಕೆ, ಬನ್ನಿ.
ಏಯ್, ಯಾವ್ರ ಯಾವ್ರ ಯಾವೂರು ಯಾವೂರ
ಊಟ ಎಲ್ಲ ಆಗಲಿ, ಊಟ ಆಗಿ ಒಂದು ಸ್ವಲ್ಪ ಕುತ್ಕೊಳ್ರಿ, ಅಡುಗೆ ಕೇಳ್ರಿ. ಎರಡು ಗಂಟೆ ಅಷ್ಟೊತ್ತಿಗೆ ಊರಿಗೆ ಹೋಗಂಗೆ, ಎರಡು ಎರಡೂವರೆ.
ಯಾವೂರು?
ಅದೇ ಇವ್ರು ಹೋಗೋಕ್ಕೆ ದಾರಿ ಮಾಡ್ಕೊಡ್ತೀವಿ, ನೀವು ಹೋಗೋಕೆ ದಾರಿ ಮಾಡ್ಕೊಡ್ತೀವಿ.
ಅದಲ್ಲ, ದುಗ್ಗವರ.
ಹ್ಞೂ, ದಾರಿ ಒಂದ್ ಮಾಡ್ಕೊಟ್ಬಿಡು ನಮ್ಗೆಲ್ಲರಿಗೂ.
ಹ್ಞೂ, ನೀವು ಬಸ್ ಎಷ್ಟು ಗಂಟೆಗೆ ಹೇಳ?
ನಮ್ದು ಎರಡು ಬರ್ಗೆ ಹಂಗೆ ಹೋಗ್ಬೇಕು ಚಳ್ಕೆರೆ.
ಎರಡೂವರೆಗೆ ಹೋಗ್ಬೇಕಾ? ಯಾವ್ದಮ್ಮ ಅದು?
ಸಾಯಂಕಾಲ ಗಜಾನ ಬಸ್ಸಿ ಸಾಯಂಕಾಲ.
ಅದೇ ದುಗ್ಗೂರ್ಗೆ ಹೋಗಿ ಅಲ್ಲಿಂದನೇ ಹೋಗ್ರಿ ಐದು ಗಂಟೆಗೆ. ಅವರು ಅವ್ರಿಂದ ನಾಲ್ಕು ಗಂಟೆಗೆ ಹೋಗ್ಬೇಕು ಅಲ್ಲಿಗೆ. ಅಷ್ಟೊತ್ತಿಗೆ ಅಲ್ಲಿ ಇರ್ಬೇಕು ಅವಲ್ಲ.
ಚಳ್ಳಕೆರೆಗೆ ಹೋಗಿ ನಿಂತ್ಕೊಳ್ಬೇಕಷ್ಟೇ.
ಹಾಂ, ಚಳ್ಳಕೆರೆಗೆ ಮಂತಕ್ಕೆ ಹೋಗಿ ಆರಾಮಾಗಿ ಸ್ವಲ್ಪ ಕುತ್ಕೊಂತಾರಲ್ಲ ಮಂತಾಗ, ತವ್ರ ಮನೆ ಹೇಳ್ತಾಗೆಲ್ಲ ಹೋಗಿ ಕುತ್ಕೊಂಡು ಹಂಗೆ ಹೋಗ್ತಾರೆ. ಅಮ್ಮ ಹಾಂ,
ಅಲ್ಲಿ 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 ಹೋಗು.
ಹೋಗ್ತೀನಿ ಹೋಗ್ತೀನಿ. ಸೈಡ್ ಬಿಡ್ರಿ, ಏ ಸ್ವಲ್ಪ ಸೈಡ್ ಬಿಡ್ರ. ಆಯ್ತು, ಹತ್ಲ ಅಲ್ಲಿ ಕಾಣಲ್ಲ ಬೆಳಕಿಗೆ, ಎಲ್ಲ ಕ್ಲೋಸ್ ಅಪ್ ಅವಲ್ಲೇ. ಹಾಂ, ಆಗಲಿ. ಹಳಿ ಗುಣಸು ಹೋಗಲ್ಲಿ. ಅತ್ತೆ ಯಾರು ದೊಡ್ಡಮ್ಮ ನೋಡ, ದೊಡ್ಡಮ್ಮ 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 ಹೋಗ. ಅಂಟಿ ಚೆನ್ನಾಗಿದೆ ಅತ್ತೆ. ಏನತ್ತೆ ಗುರುಗುಟ್ಟು ನೋಡಿ ನೋಡ್ತೀಯಲ್ಲತ್ತೆ ಆಂಟಿ. ಹಾಂ ಬಾಯ್. ಮುಖ್ಯ ಅತಿಥಿಗಳಿಗೆ ಮೊದಲೇ ಮೊದಲ ಪಂಕ್ತಿ.
ಹಾಂ,
ಎಷ್ಟು ಅಂತ ನಾವು ವಿಡಿಯೋ ಮಾಡ್ಕೊಳ್ಳೋದು, ತಿರ್ಗಿ ನಾವು ಮಾಡ್ಬೇಕಲ್ಲಪ್ಪ.
ಆಗಲಿ ಆಗಲಿ, ಹಾಂ ಆಗಲಿ ಆಗ್ಲಮ್ಮ. ಊಟ ಮಾಡಿ ಸುಸ್ತಾಯ್ತಾ? ಹಾಂ ಆಗ್ಲಮ್ಮ, ಆಯ್ತು. ಏ ಆಗಲಿ, ಬೆಳಗ್ಗೆ ಟಿಫನ್ ಲೇಟಾಗಿ ಮಾಡಿದ್ದೆ. ಹ್ಞೂ ಚೆನ್ನಾಗಿದೆ. ನೀವು ಎಲ್ಲಿ ಇವಾಗ? ಯಾವ ಏರಿಯಾದಾಗ ಇದ್ರೆ ಗೊತ್ತಿಲ್ಲ, ನಾನು ಡ್ಯೂಟಿ ಮಾಡೋದು ಅಲ್ಲೇ.
ಯೂಟ್ಯೂಬರ್
ಹೌದು ಮಾಡ್ತೇನೆ. Women's college, women's college Kuruballi cross, ಅದೇ ಕಾಲೇಜಲ್ಲಿ, ಡಿಗ್ರಿ ಕಾಲೇಜಲ್ಲಿ. ಹ್ಞೂ ಹಾಂ, ಮಾರಮ್ಮ ದೇವಸ್ಥಾನ ಆನ್ the way, ಇದು ಟಾಕೀಸ್ ಹತ್ರ. ಸರಿ ಆಯಿತು, ಹೇಳಿ. ಅದಾ?
ಯಾಕಂದ್ರೆ ಒಂದಕ್ಕೆ ಜಾತ್ರೆ ಹೋಗಿ.
ಹೌದೌದು ನಿಜ. ಒಂದು ನಿಮಿಷ ಕೇಳ್ತೀನಿ ಒಂದು. ಹಾಂ ಆಯ್ತು ಆಯ್ತು, ಹಂಗೆ ಕೇಳ್ತೀನಿ ಕೇಳ್ತೀನಿ ಹಂಗೆ. ಎಸ್, ಹಾಂ ಆಗಲಿ ಕಾಕ, thank you ಕಾಕ. ಹೌದು, ನೆಕ್ಸ್ಟ್ ವಯಸ್ಸಾದರೂ ಅದಕ್ಕೆ ವಯಸ್ಸಾಗಲ್ಲ, ಅದಕ್ಕೆ ವಯಸ್ಸು ಬರ್ತತೆ. ಏನವ ನಿಮ್ಗೆ ಇವತ್ತು ಸಾಯಂಕಾಲ ಭೇಟಿ ಅನ್ನ ಇಲ್ಲಂತಂದರೆ ಅಂಬೇಡ್ಕರ್ ಜಯಂತಿಗೆ ಹೆಂಗೆ ಬರಬೇಕಲ್ಲ, ನೀವೇ ಅಧ್ಯಕ್ಷರು, ಕಾರ್ಯಕ್ರಮದ ಅಧ್ಯಕ್ಷರು, ಬರಲೇಬೇಕು, ಸನ್ಮಾನನೇ ಇರುತ್ತೆ. ಅವತ್ತು ಸ್ವಲ್ಪ ಕಮ್ಯುನಿಕೇಷನ್ ಮಾಡಿ.
ಏನಪ್ಪ? ಏ ನಿಂದೆ
ಏ ಹಾಕ್ತೀನಿ, ಆಗಲಿ, ಮಾಡು ಮಾಡು. ಆಯ್ತು, ಚೆನ್ನಾಗಿದ್ದೀರಾ? ಚೆನ್ನಾಗಿದೆ ಊಟ? ಊಟ ಚೆನ್ನಾಗಿದ್ದಾನಾ? ಕವರ್ ಆಗಮ್ಮ. ಹಲೋ, ನೀವು ಸ್ವಲ್ಪ ಕವರ್ ಆಗೋಣ. ನಿಮ್ಮ ಮಾಡು ಊಟ. ಊಟನೇ ಆಗೋಗೈತೆ ಅವಲ್ಲೇ. ಚೆನ್ನಾಗಿದ್ದಾನಮ್ಮ? ಎಲ್ಲಿ boss? S L studio videographer. Okay,
photo ಕಳ್ಸು ನನಗೆ, ಕಳ್ಸಿ ನೀವು
ಹಾಂ ಹಾಂ ಸರ್. ಊಟದೆಲ್ಲ ಇಲ್ಲ, ಊಟದ ಫೋಟೋ ಇಲ್ಲ ಅಲ್ಲಿ. ಹಾಯ್, ಅಣ್ಣ ಯಾರ ಮಗ ಹೇಳು? ಹಾಂ ಅಣ್ಣ. ಹ್ಞೂ ಅಕ್ಕ ಚೆನ್ನಾಗಿದಪ್ಪ. ಇನ್ನು ಇವಾಗ ಫ್ರೆಶ್ ಆಗಿ ಸ್ಟಾರ್ಟ್ ಆಗೈತಾ? ಇವಾಗಿನ ಫ್ರೆಶ್ ಆಗಿ ಸ್ಟಾರ್ಟ್ ಆಗೈತೆ, ಅಲ್ಲೆಲ್ಲ ಎಂಡಿಂಗ್ ಆಗಕ್ಕೆ ಬಂದೈತೆ. ಹ್ಞೂ ಚೆನ್ನಾಯ್ತಾ ಟೇಸ್ಟು? ಹಾಯ್
ಕೈ ಕೊಡೆ.
ಮುತ್ಕೊಡೆ ಹಂಗೆ ಪಾಪ ಯಾಕೆ ಮುತ್ಕೊಡ್ಬೇಕಂತ ಆಸೆ ಆಗೈತೆ ಅವಳಿಗೆ.
ಏಯ್
ಅಲ್ಲೇ ವಾಯ್ಸ್ ಚೆನ್ನಾಗೈತೆ. ಯಾವಾಗಾನ ಊರಿಗೆ ಬಂದಾಗ ಹಾಡು ಹೇಳ್ಬೇಕು ನೀನು ಜನಪದ ಗೀತೆಗಳನ್ನ. ಹೆಂಗ ಹೇಳಿ ರೆಕಾರ್ಡಿಂಗ್ ಮಾಡ್ಕೊಂಡು ಬರ್ತೀನಿ. ಬಾಸ್ ಬಂದ್ರೆ ನಮ್ಮ ಬಾಸ್ ಬಂದ್ರ ಬರಲಿಲ್ಲ ಯಾಕಂತೆ? ಅಲ್ಲ ಬೆಳಿಗ್ಗೆ ಬರ್ತಂತ ಹೇಳಿತ್ತು. ಚೆನ್ನಾಗಿದ್ದೀರಾ? ಆಗಲಿ ಆಗಲಿ ಆಗಲಿ. ಸ್ವಲ್ಪ ಜಾಸ್ತಿ ಹಾಕ್ಸ್ಕೊಂಡು ತಿನ್ನು ಜಿ- ಆರೋಗ್ಯಕ್ಕಾಗಿ. ಹಾಂ ಒಂದು ತಿನ್ನು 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 ಬಾಬೆ, ತಿನ್ನಮ್ಮ ನೀನು. ನಾ ನೀನು ತಿನ್ಸು, ನೀನೇ ತಿನ್ಸು ಬಾಬೆ. ಹಾಯ್, ಯಾರು ಬಂದಿರಾ? ಹ್ಞೂ ಅಪ್ಪ ಈ ಕೈ ಕೊಡು, ಅದು ಇದಾಗೈತಲ್ಲ. ಚೆನ್ನಾದ್ರಲ್ಲ? ಬರ್ಬೇಕಣಪ್ಪ, ಟೈಮ್ ಎಷ್ಟಲ್ಲ. ಹ್ಞೂನಪ್ಪ. ಇಲ್ಲ ನೋಡ್ಕೊಂಬಂದಿ, ನಮ್ಮ ಮನೆಯವ್ರು ನೋಡಿಲ್ಲ ಅಷ್ಟೇ. ಮಂತ್ರಾಲಯಕ್ಕೆ ಹೋಗಿದ್ರಲ್ಲ. ಇದನ್ನ ಮುಗಿಸಿದ ಮೇಲೆ ಇದನ್ನ ಹಾಕ್ಬೇಕಲ್ಲ, ಎಲ್ಲ ಒಂದೇ ಸರಿ ಅಡ್ವಾನ್ಸ್ ಆಗಿ ಹಾಕ್ತಿದ್ದಾರೆ. ಯಾವ್ದು ತಿನ್ಬೇಕು ಯಾವ್ದು ಬಿಡ್ಬೇಕು ಅನ್ನಂಗಾಗುತ್ತೆ. ಏ ಹೋಗ ಮಾರಾಯ, ಹೌದ್ ತಾನೆ? ಎದ್ ಬಿದ್ದಂಗ ಆಗುತ್ತೆ ಒಂದೇ ಸಾರಿ. ಹೌದಮ್ಮ?
ನೋಡ
ನಿನ್ ಮಗನ ಕುಂಡ್ರಸಬೇಕು ಬೇಡ ಪಕ್ಕದಾಗೆ ಮಗನ್ನ.
ಮಗ ಅವ್ರ ಮಾಮರ ಜೊತೆಗೆ ಒಂದ್ ಕಾರ್ಡ್ ಕೊಡಪ್ಪ.
ಹಾಂ ಅತ್ತಿಯಮ್ಮ,
ಕಾರ್ಡ್ ಕಾರ್ಡ್.
ಸ್ಟೀಲ್ ಅಂಗಡಿ ದೂರ ಅದಾವ?
ಈ ಕಾರ್ಡ್ ಐತೆ.
ಅಂಗಡಿ ದೂರ ಅದಾವ?
ಇಲ್ಲ, ಅಂಗಡಿ ಅದೇ ಒಳಕ್ಕೆ ಹೋಗ್ಬೇಕು.
ಈಗ ನಾವು ದೇವಸ್ಥಾನಕ್ಕೆ ಹೋಯ್ತು ಬರ್ತಾವ.
ಹ್ಞೂ, ಅಲ್ಲಿಂದ ಹಂಗೆ ಸ್ವಲ್ಪ ಮುಂದಕ್ಕೆ ಹೋಗ್ಬೇಕಂತ ಬಸ್ ಸ್ಟ್ಯಾಂಡ್ ಕಡೆಗೆ. ಸಾಕಲ್ಲ?
ವಿಡಿಯೋ ಮಾಡ್ತೀಯಾ?
ಹಾಂ.
ಚಟ್ನಿ ಅಣ್ಣಗ ಅರ್ಥ ಮಾಡ್ದೆ.
ಇಲ್ಲ ಬಿಡಿ. ಹಾಯ್. ಹೊಟ್ಟೆ ಹಸಿಲ್ಲೇನಾ? ಹೊಟ್ಟೆ ಹಸಿವಾಗಿಲ್ಲ?
ಬೆಳಗ್ಗೆ ತಿಂಡಿ ತಿಂದಿದ್ವಿ.
ಚೆನ್ನಾಗಿ ತಿಂದಿದ್ಯಾ? ಮಾಮಿ ಹೊಟ್ಟೆ ಹಸಿವಾಗೈತೆ ಹೇಳ್ಕೆ ನಂಗಾಗಿಲ್ಲ, ಹೇಳ್ಕೆಂತಿಲ್ಲ. ಹೊಲ್ದಾನದ ಏನು?
ಅವನೆಲ್ಲ ಅಲ್ಲದ ನೋಡ.
ಅಲ್ಲ, ಗಂಡು ಮಕ್ಳಿಗೆ ಅಣ್ಣ ಅಣ್ಣ ಕಾಯ, ಗಂಡು ಮಕ್ಳಿಗೆ
ಏನಿಲ್ಲ.
ಬಾಳೆಹಣ್ಣಿಲ್ಲ.
ಅಷ್ಟೇ.
ಬೆಂಕಿ ಜೊತೆ ಸರಸಾಡ್ತೀರಾ ದಿನ ದಿನ ಜೀವನದಲ್ಲಿ ಬೆಂಕಿ ಜೊತೆ ಸರಸಾಡ್ತೀರಾ? ಏ ಬಾಳೆಹಣ್ಣು ಹೆವಿ ಇದೆ ಬಿಡಪ್ಪ. ಅಲ್ಲ,
ಬಕೆಟ್ ಅನ್ನಕ್ಕಾಗ ಸುಮ್ಮನೆ ತಂದ್ರೆ ಮೇವಾದಿ ಮಾಡ್ತಿದ್ರು ಗಾಡಿ ಐತ ದಾಣಲಿ.
ಈ ಕಡೆ ಕಡೆ ರಗಡ್ ಲುಕ್ ಕೊಡ. ಸಮರಸಿಂಹ ರೆಡ್ಡಿ ಆಗಿದೆಯಲ್ಲ, ಸಮರಸಿಂಹ ರೆಡ್ಡಿ ಆಗಿದೆಯಲ್ಲ.
ಕಾಕ ಚೆನ್ನಾಗಿತ್ತಾ ಊಟ?
ಏ ಭಾಳ ಚೆನ್ನಾಗಿತ್ತು.
ಊಟ ಚೆನ್ನಾಗಿತ್ತಾ?
ಏ ಭಾಳ ಚೆನ್ನಾಗಿತ್ತು. ನಾನು ರಾತ್ರಿ ಅಲ್ಲಿ ಹೋಗಿದ್ನಲ್ಲ, ಅದಕ್ಕಿಂತ ನೂರು ಪಟ್ಟು ಚೆನ್ನಾಗಿತ್ತು.
ಓಕೆ. ಎಲ್ಲಿ ಕಾಕ, ಯಾವ ಊರದ?
ಸಾಕು ಒಂದು ಸಾಕು.
ಒಂದು ಕೊಡಪ್ಪ ನಮಗೊಂದು.
ದುಂಡಿದಾಡಿ ದುಂಡಿದಾಡಿ.
ಓಕೆ. ಅದೇ ಕೆ ಬಿ ಚೌಟ್ರಿ ಹತ್ರ ಆಗಿತ್ತಲ್ಲ ಅದ?
ಅಲ್ಲಲ್ಲ, ರಾ- ಶ್ರೀರಾಮ್ ಚೌಟ್ರಿ ರಾತ್ರಿ ಅವರು ಅವರು ಅದೇ ಬೆಂಗಳೂರು ದಾಸಜನ ಮೊಮ್ಮಗಳದು.
ಬೇರೆ. ಓಕೆ.
ಓಂಕಾರಪ್ಪ.
ಯಾವ ಊರು ಸ್ವಂತ ಅವ್ರದ್ದು?
ಇವರು ಇದೆ ಕಬ್ಗೆರೆ ಏನು.
ಗೊಲ್ರಟ್ಟಿ ಹತ್ರ.
ಓಂಕಾರಪ್ಪ, ಹ್ಞೂ.
Okay okay. ಈ ಹೀರೋ ಕವರೇ ಆಗಿಲ್ಲ ವಿಡಿಯೋದಾಗೆ. ಹಾಯ್.
ಯಾವಾಗ ಇಲ್ಲೇ ಇದೀನಿ ನಾನು,
ಅದಕ್ಕೆ ನಾವು ಕವರ್ ಮಾಡ್ತೀವಿ ಮಾಡೋಣ ಅಂತ ಬಂದಿದೀವಿ.
ನಿನ್ ಕಣ್ಣೇ ಮುಚ್ಚಿಲ್ಲ.
ಇನ್ನೇ ಕ್ಯಾಮ್ರಾಮನ್ ಅಂತೂ ಇಲ್ಲಿ ಬರಲ್ಲ. ಚೆನ್ನಾಗಿದ್ಯಾ? ಲೇಟೆಸ್ಟ್ ರಜನಿಕಾಂತ್ ತರ, ರಜನಿಕಾಂತ್ ತರ ಬಂದಿದೆ. ಹಾ, ಬಿಚ್ಚನ್. ಹ್ಞೂ ಓಕೆ, ಆಯ್ತು, ಬಿಚ್ಚು. ತಾಳ ನೋಡಿ, ಯಾರು ಹೇಳಿವ್ರು? ಇವ್ರು ಯಾರು? ಇವ್ರು ಯಾರ ಇವರು? ಹಾ, ಕುಡಿ.
ಕುಡಿತೇಳ ಸಣ್ಣ ಸಮಸ್ಯೆ ಕುಡ್ದಂಗಲ್ಲಿ.
ಹ್ಞೂ, ನೋಡಿ, ಇದು ಇದಾಗ್ತದೆ.
ಯಾರಂತೆ ಸಣ್ಣ ಸಮಸ್ಯೆ ಕುಡ್ದಂಗ ಕುಡಿತೀಯ? ಅದ್ ನೋಡು, ಅಲ್ಲಿ ನಿಮ್ ತಾತ ಬಾಟ್ಲಿ ಇರ್ದಂಗ ಆತಲ್ಲ.
ಅದನ್ನ ಹೆಂಗ್ ಕುಡಿಯಾ? ಇನ್ನು ಸ್ವಲ್ಪ ಕುಡಿ.
ಏನು?
ಹಾ, ಎಲ್ಲಿದ್ದಾನೆ?
ಏನ್ ಟಾಪಚ್ಚ?
ರೂಮ್ನಾಗಿದ್ದಾನೆ. ಒಬ್ಬನೇ ಒಬ್ಬನೇ ಇದ್ದಾನ? ಏಯ್, ಮೇಲೆ
ಹುಡುಗ ಬೇರೆ ಇದೆ ಇವತ್ತು.
ಸಣ್ಣನು. ಹೌದಾ? ಅಮ್ಮ ಇಲ್ಲ.
ಮಕ್ಕಳನ್ನ ಅಪ್ಪ ಬಂದು.
ಅಲ್ಲಿ ಊಟ ಇವ್ನು ಇವ್ನು ಅಲ್ಲೇ ಊಟ
ಆರಾಮ, ಚೆನ್ನಾಗಿದ್ರಾ? ಹ್ಞೂ, ಇಲ್ಲ ಬಿಡಿ, ಅವೆಲ್ಲ ಅಷ್ಟೊಂದು ಕಿವ ಕಿವೆ ಕೇಳಲ್ಲ ಆಕ್ಚುಲಿ. ಅದನ್ನ ನೆಕ್ಸ್ಟ್ ಪಬ್ಲಿಕ್ ಹಾಕ್ತೀನಿ.
ಅದೇ ಸೌಂಡ್.
ಇವಾಗ ಸದ್ಯಕ್ಕೆ ಯಾರಿಲ್ಲ, ಲೈವ್ ಚಾಟಲ್ಲಿ ಇಲ್ಲ, ನೋಡ್ತಾ ಇಲ್ಲ.
ಯಾವಣ ನಮಸ್ತೆ. ಮಾತಾಡಲ್ಲಿ ವಿಡಿಯೋದಲ್ಲಿ ಏನಾದ್ರು. ಇವರೆಲ್ಲ ನಮ್ಮ ಇವರಿಬ್ರು ಟೀಚರ್ಸ್, ನಾವೆಲ್ಲ ಅಫಿಷಿಯಲ್ಸ್, ಇನ್ನ ಎಲ್ಲ ಬಿಸ್ನೆಸ್ ಮ್ಯಾನ್ಸ್ಗಳು.
ಓಕೆ, ಅಂದ್ರೆ ಬಿಸ್ನೆಸ್ ಮ್ಯಾನ್ ಆಗ್ಬೇಕಂದ್ರೆ ಜಾಸ್ತಿ ಹೈಟ್ ಬೆಳಿಬಾರ್ದು, ಹಾಗೆ ಗಿಡ್ಗಿರ್ಬೇಕು ಸ್ವಲ್ಪ,
ಎಲ್ಲ ನಮ್ಮ ಡಿ ಎಡ್ ಫ್ರೆಂಡ್ಸ್. ಚಳ್ಳಕೆರೆ
ಹಾ,
ಅವಾಗ ತಲೆ ಓಡುತ್ತೆ.
ಏಳು ಎಂಟು ಒಂಬತ್ತು ಡಿ ಎಡ್ ಬ್ಯಾಚ್.
ಹೌದೇನು?
ಹಾ, ಚಳ್ಳಕೆರೆ ಬ್ಯಾಚ್.
ಅಮ್ಮನ್ ತಮ್ಮ ಇವ್ರ ಅಮ್ಮನ್ ತಮ್ಮ.
ಏ ಗೊತ್ತೇಳ,
ಏ
ಇವರು ಡಿಸ್ಟ್ರಿಕ್ಟ್ ಕಮಿಷನರ್ ಅಂತ. ಯಾವ ಜಿಲ್ಲೆಗಂತ ಇದುವರೆಗೂ ಡೌಟ್ ಅಲ್ಲಿ ಇದೆ. ಅಪಾಯಿಂಟ್ ಆಗಿ ಸಂಬಳ ತಗೊಂತಿದಾರೆ ಅಷ್ಟೇ, ಲೈಫ್ ಟೈಮ್.
Life time ಅದು, not retired.
ಸರಿ, ಅಲ್ಲಿ ರಿಸೆಪ್ಷನ್ ಹತ್ರ ಹೋಗ್ತೀನಾ? ಕಣ ಚಲ್ತಾ ಚಲ್ತಾ. ಅನಂತರಾಜ, ಅನಂತರಾಜ, ದಾವಣಗೆರೆ ಹೋಗ್ತೀಯಾ? ಹ್ಞೂ ಹಾಂ, ದಯವಿಟ್ಟು ಒಂದು ಪಾರ್ಸಲ್ ಕೊಡ್ತೀವಿ. ಅದೇ ಶಿವಮೊಗ್ಗ ಬಸ್ಗಿಡು, ಅದು ಶಿವಮೊಗ್ಗಕ್ಕೆ ಪಾರ್ಸಲ್ ಕಳಿಸ್ಬೇಕಾಗಿತ್ತು, ತಗೊಂಡೋಗಿ. ಏನಿಲ್ಲ, ಅವರ ಡ್ರೆಸ್ಗಳು. ಹಾಂ,
ಯಾರ ಅಡ್ರೆಸ್?
ಇದಕ್ಕೆ ತಂದಿರೋದು, ರಿಸೆಪ್ಷನ್ಗೆ ತಂದಿರೋದು, ರಿಸೆಪ್ಷನ್ಗೆ ತಂದಿರೋದು. ಆ ಒಂದು ಶಿವಮೊಗ್ಗ ಬಸ್ಗೆ ಇಟ್ಟು ಅವ್ರ ಅಡ್ರೆಸ್ ಎಲ್ಲ ಕೊಡ್ತಾನೆ ಶಿವ ವಿಶ್ವ.
ಜೋಗ ಬಸ್ ಬಿಟ್ಟು
ಫೋನ್ ಮಾಡಿ ಇದು ಮಾಡಬೇಕು, ಅಮೌಂಟು ಕೊಡ್ತಾನೆ ಅವ್ರಿಗೆ ಕೊಡೋದಕ್ಕೆ, ಕೊಟ್ಟು ಇಡೋದು ಅಷ್ಟೇ, ಏನಿಲ್ಲ. ಹಾಂ ಹ್ಞೂ ಓಕೆ.
ಅಮೌಂಟ್ ಎಲ್ಲ ಫೋನ್ ಪೇ ಮಾಡ್ಕೊಳಕ್ ಹೇಳು. ಬಸ್
ಆ ಅಮೌಂಟ್ ಅಲ್ಲ, ಬಸ್ ಫೇರು, ಬಸ್.
ಬೇಗ.
ಹ್ಞೂ ಆಯಿತು, ಓಕೆ. ಈಗ ವಿಶ್ವ ಪ್ಯಾಕ್ ಮಾಡ್ಬೋದು ಬೇಗ. ಹೋಗ್ತಾರೆ ದಾವಣಗೆರೆಗೆ ಹೋಗ್ತಾರೆ, ಅಲ್ಲೇನಾಗ ಇಡ್ತಾರೆ. ರೆಡಿ ಆಯ್ತಾ? ಓಕೆ.
ಕಳ್ಸಿದ್ಮೇಲೆ ಬಸ್ ನಂಬರು, ಟೈಮಿಂಗು, ಯಾವಾಗ ಬಿಡುತ್ತೆ ಬಸ್ ಮತ್ತು ಯಾವಾಗ ಅಲ್ಲಿ ರೀಚ್ ಆಗುತ್ತೆ, ಇಲ್ಲಿ ಇದು ಅದು ಡ್ರೈವರ್ ನಂಬರು.
ಹ್ಞೂ ಹ್ಞೂ ಹೆಚ್ಚಾಗುತ್ತೆ ಅಂತ ಹೇಳ್ಬೇಕು ನಿಜ. ಮತ್ತು ಅವ್ರಿಗೆ ಅಮೌಂಟ್ ಕೊಡ್ಬೇಕಲ್ಲ, ಅವ್ರಿಗೆ ಬಸ್ನವ್ರಿಗೆ ಅಮೌಂಟ್ ಕೊಡ್ಬೇಕು.
ಹಾಂ ಹ್ಞೂ ಅವ್ರು ಫೋನ್ಪೇ ಮಾಡ್ತೀನಿ, ನೂರು ರೂಪಾಯಿ ಕೊಡೋಕೆ ಹೇಳು, ಇಲ್ಲಾಂದರೆ ಹಲ್ಲತ್ತು ಮೇಲೆ ಕೊಡ್ತಾರೆ ಅಂತ ಹೇಳಿ ಅಷ್ಟು ಹಂಗೆ ಮಾಡು.
ಹಂಗೆ ಮಾಡೋಣ?
ಹಾಂ, ಅಲ್ಲಿ ಅವರೇ ಕೊಡೋದು ಅದು ಅಮೌಂಟ್ ಇದ್ರದ್ದು, ನಾವು ಕೊಡೋದು ಅವರೇ ಕೊಡೋದು.
ಅವ್ರು ಕೊಡ್ತಾರಾ? ಅವರೇ ಕೊಡ್ತಾರಾ?
ಹಾಂ, ಅವ್ರು ಕೊಡ್ತಾರೆ ಅಂತ ಹೇಳ್ಬಿಟ್ಟು ಕಳಿಸು.
ಹ್ಞೂ ಸರಿ, ಇಷ್ಟೇನಾ ಪ್ಯಾಕಿಂಗ್? ಇನ್ನೂ ಏನು ಮಾಡೋಂಗಿಲ್ಲ?
ಹ್ಞೂ, ನೀನು ಐತಿ ಇದು ಆಮೇಲೆ ನಾಳೆ ಕಳ್ಸೋದು ಐತಲ್ಲ.
ಆಯ್ತು.
ಅಳಿಯ, ನಾನು ಹೋಗ್ತೀನಿಪ್ಪ.
ಬಾರಮ್ಮ, ಹೋಗೋಣ.
ಜೊತೆಗೆ ಒಂದು ಫೋಟೋ ತೆಗಿಸೋಣಮ್ಮ.
ಅವ್ರು ಬೇರೆ ಬರ್ ಬರ್
ಯಾ ಬಿಡ, ಫೋಟೋದ್ದೇನ್ ಲೆಕ್ಕ. ಅಲ್ಲಿ ನಿಮ್ ಸಣ್ಣ ಫೋನ್ ಮಾಡ್ತದಾನೆ, ಬೆಳಿಗ್ಗೆ ಎದ್ದಾಳ, ಅದೇ ಬಂದ ಅಡ್ಗೆ ಮಾಡ್ತ.
ಅದಕ್ಕೆ ನಾನು ಹೊರ್ಕೊಂಡೆ ನಾನು.
ಹೌದಾ?
ಹಾ.